ನಿರ್ದೋಷಿ ಸಿದ್ದುಗೆ ಲೋಕಾಯುಕ್ತ ಕ್ಲೀನ್ ಚಿಟ್. ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಪಾತ್ರವೇ ಇಲ್ಲ. ನಾಳೆ ಹೈಕೋರ್ಟ್ಗೆ ಲೋಕಾಯುಕ್ತ ಪೊಲೀಸರಿಂದ ವರದಿ ಸಲ್ಲಿಕೆ ಆಗುತ್ತೆ. ಮೈಸೂರು ಮುಡಾ ಹಗರಣದ ತನಿಖೆ ನಡೆಸಿರುವಂತಹ ಲೋಕಾಯುಕ್ತ ಸಿಎಂ ಸಿದ್ದು, ಸಿಎಂ ಪತ್ನಿ ಪಾರ್ವತಿ, ಸಿಎಂ ಬಾಮೈದಾಗೆ ಕ್ಲೀನ್ ಚಿಟ್. ಬಿಟಿವಿಗೆ ಕ್ಲೀನ್ ಚಿಟ್ ಬಗ್ಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ತನಿಖೆ ಪೂರ್ಣಗೊಳಿಸಿ ವರದಿ ಅಂತಿಮಗೊಳಿಸಿರುವಂತಹ ಪೊಲೀಸರು ಸಿಎಂ ಮತ್ತು ಪತ್ನಿ ವಿರುದ್ಧದ ಆರೋಪಗಳಿಗೆ ಪುರಾವೆನೇ ಇಲ್ಲ. ಫಿಫ್ಟಿ ಫಿಫ್ಟಿ ಅನುಪಾತ ಹಂಚಿಕೆಯಲ್ಲಿ ಅಧಿಕಾರಿಗಳಿಂದಲೇ ಅಕ್ರಮ ಆಗಿದೆ. ಮೈಸೂರಿನಲ್ಲಿ ಹಲವು ಸೈಟ್ ಹಂಚಿಕೆಯಲ್ಲಿ ಅಧಿಕಾರಿಗಳ ತಪ್ಪಿದೆ. ಅಧಿಕಾರಿಗಳ ತಪ್ಪಿನಿಂದಾಗಿ ಸಿದ್ದರಾಮಯ್ಯ ಪತ್ನಿಗೂ ಸೈಟ್, ಪಾರ್ವತಿ ಅವರಿಗೆ ಸೈಟ್ ಹಂಚಿಕೆಯಲ್ಲಿ ಅಧಿಕಾರಿಗಳಿಂದಲೇ ಅಕ್ರಮವಾಗಿದೆ, ಅಧಿಕಾರಿಗಳಿಂದಲೇ ತಪ್ಪಾಗಿದೆ ಅಂತ ವರದಿಯಲ್ಲಿ ಉಲ್ಲೇಖ ಆಗಿದೆ. ಸಿದ್ದರಾಮಯ್ಯ ಅವರಿಂದ ಯಾವುದೇ ಒತ್ತಡ, ಆಮಿಷ ಉಂಟಾಗಿಲ್ಲ. ಸಿದ್ದರಾಮಯ್ಯನವರ ಹಸ್ತಕ್ಷೇಪದ ಯಾವುದೇ ಸಾಕ್ಷಿಗಳಿಲ್ಲ. ಲೋಕಾಯುಕ್ತ ವರದಿಯಿಂದ ಫುಲ್ ಸೇಫ್ ಆಗಲಿರೋ ಸಿದ್ದರಾಮಯ್ಯ ಸಿದ್ದರಾಮಯ್ಯ ವಿರುದ್ಧ ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಎಫ್ಐಆರ್ ಆಗಿತ್ತು. I P C section one twenty B, one sixty six, four nought three, four twenty, four twenty six, four sixty five, four sixty eight, three forty, I P C three fifty one ಕಾಯ್ದೆಗಳ ಅಡಿಯಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ಆಗಿತ್ತು. ಭ್ರಷ್ಟಾಚಾರ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. A one Siddaramaiah, A two Parvathi, A three Bamaida Mallikarjun Swamy, ಭೂಮಾಲೀಕ ದೇವರಾಜ್ A four ಆರೋಪಿ ಎಂದು ಎಫ್ಐಆರ್ ಅಲ್ಲಿ ದಾಖಲಾಗಿತ್ತು. ಜನವರಿ ಇಪ್ಪತ್ತೇಳರ ಒಳಗೆ ತನಿಖೆ ವರದಿಯನ್ನ ಸಲ್ಲಿಸುವಂತೆ ಹೈಕೋರ್ಟ್ ಸೂಚಿಸಿತ್ತು. ಮೈಸೂರಿನ ಲೋಕಾಯುಕ್ತ ಎಸ್ಪಿ ಉದ್ದೇಶ್ ತಂಡದಿಂದ ನಾಳೆ ವರದಿ ಸಲ್ಲಿಕೆ ಆಗುತ್ತೆ. ಮುಡಾ ಕೇಸು ಸಿಬಿಐಗೆ ಕೊಡ್ಬೇಕಾ ಅಥವಾ ಬೇಡವಾ, ನಾಳೆಯೇ ತೀರ್ಪು ಸಿಗಲಿದೆ. ಸಿದ್ದು ನಿರ್ದೋಷಿ, ಸಿದ್ದುಗೆ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಡುತ್ತಾ? ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಪಾತ್ರ ಇಲ್ಲ. ನಾಳೆ ಹೈಕೋರ್ಟ್ಗೆ ಲೋಕಾಯುಕ್ತ ಪೊಲೀಸರಿಂದ ವರದಿ ಸಲ್ಲಿಕೆ ಆಗುತ್ತೆ. ಮೈಸೂರು ಮುಡಾ ಹಗರಣದ ತನಿಖೆಯನ್ನ ನಡೆಸಲಿರೋ ಲೋಕಾಯುಕ್ತ ಸಿಎಂ ಸಿದ್ದು, ಸಿಂ ಸಿಎಂ ಪತ್ನಿ ಪಾರ್ವತಿ, ಸಿಎಂ ಬಾಮೈದಾಗೂ ಕ್ಲೀನ್ ಚಿಟ್ ಸಿಗಲಿದೆ. ಬಿಟಿವಿಗೆ ಕ್ಲೀನ್ ಚಿಟ್ ಬಗ್ಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಹ ಸಿಕ್ಕಿದೆ. ತನಿಖೆ ಪೂರ್ಣಗೊಳಿಸಿ ವರದಿ ಅಂತಿಮಗೊಳಿಸಲಿರುವ ಪೊಲೀಸರು. ಎಸ್, ನಾಳೆ ಲೋಕಾಯುಕ್ತದಿಂದ ಸಿಎಂ ಸಿದ್ದುಗೆ ಕ್ಲೀನ್ ಚಿಟ್ ಸಿಗುತ್ತಾ? ಸಿಎಂ ನಿರ್ದೋಷಿನ? ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಪಾತ್ರವೇ ಇಲ್ಲ. ನಾಳೆ ಹೈಕೋರ್ಟ್ಗೆ ಪೊಲೀಸರಿಂದ ವರದಿ ಸಹ ಸಲ್ಲಿಕೆ ಆಗುತ್ತೆ. ಮೈಸೂರು ಮುಡಾ ಹಗರಣದ ತನಿಖೆಯನ್ನ ಲೋಕಾಯುಕ್ತ ನಡೆಸಲಿದ್ದಾರೆ. ಸಿಎಂ ಸಿದ್ದು, ಸಿಎಂ ಪತ್ನಿ ಪಾರ್ವತಿ, ಸಿಎಂ ಬಾಮೈದಾಗೆ ಕ್ಲೀನ್ ಚಿಟ್ ಸಿಗುತ್ತಾ? ಬಿಟಿವಿಗೆ ಕ್ಲೀನ್ ಚಿಟ್ ಬಗ್ಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ.
ತನಿಖೆ ಪೂರ್ಣಗೊಳಿಸಿ ವರದಿ ಅಂತಿಮಗೊಳಿಸಲಿರೋ ಪೊಲೀಸರು ಸಿಎಂ ಮತ್ತು ಪತ್ನಿ ವಿರುದ್ಧದ ಆರೋಪಗಳಿಗೆ ಪುರಾವೆನೇ ಇಲ್ಲ. ಫಿಫ್ಟಿ ಫಿಫ್ಟಿ ಅನುಪಾತ ಹಂಚಿಕೆಯಲ್ಲಿ ಅಧಿಕಾರಿಗಳಿಂದ ಅಕ್ರಮ ಆಗಿದೆ. ಮೈಸೂರಿನ ಹಲವು ಸೈಟ್ ಹಂಚಿಕೆಯಲ್ಲೂ ಸಹ ಅಕ್ರಮ ಆಗಿದೆ ಅಂತ ಹೇಳ್ಬಿಟ್ಟು ಇದು ಅಧಿಕಾರಿಗಳ ತಪ್ಪು, ತಪ್ಪಿನಿಂದಾಗಿ ಸಿದ್ದರಾಮಯ್ಯ ಪತ್ನಿಗೂ ಕೂಡ ಸೈಟ್ ಸಿಕ್ಕಿದೆ. ಪಾರ್ವತಿ ಅವರಿಗೆ ಸೈಟ್ ಹಂಚಿಕೆಯಲ್ಲಿ ಅಧಿಕಾರಿಗಳಿಂದಲೇ ಅಕ್ರಮ ಆಗಿದೆ, ಅಧಿಕಾರಿಗಳಿಂದಲೇ ತಪ್ಪಾಗಿದೆ ಅಂತ ವರದಿಯಲ್ಲಿ ಉಲ್ಲೇಖ ಸಹ ಆಗಲಿದೆ. ಸಿದ್ದರಾಮಯ್ಯ ಅವರಿಂದ ಯಾವುದೇ ಒತ್ತಡ ಆಮಿಷ ಉಂಟಾಗಿಲ್ಲ. ಸಿದ್ದರಾಮಯ್ಯನವರ ಹಸ್ತಕ್ಷೇಪದ ಬಗ್ಗೆ ಯಾವುದೇ ಸಾಕ್ಷಿಗಳು ಇಲ್ಲ. ಲೋಕಾಯುಕ್ತ ವರದಿಯಿಂದ ಫುಲ್ ಸೇಫ್ ಆಗಲಿದ್ದಾರೆ ಸಿದ್ದರಾಮಯ್ಯ. ಸೊ ಸಿದ್ದರಾಮಯ್ಯ ವಿರುದ್ಧದ ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಎಫ್ಐಆರ್ ದಾಖಲಾಗುತ್ತೆ. I P C section one twenty B. Siddu ನಿರ್ದೋಷಿ ಅನ್ನೋದು ನಾಳೆ ಕ್ಲೀನ್ ಚಿಟ್ ಸಿಗುತ್ತಾ?